ಹುಚ್ಚ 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 ಏ ಹುಚ್ಚ ಹುಚ್ಚ
ಹುಚ್ಚ. ನಾನು ಹುಚ್ಚಲ್ಲ, ಇಡೀ ಜಗತ್ತು ಹುಚ್ಚ ಹುಚ್ಚ.
ಏ ಹುಚ್ಚ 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 ಏ ಹುಚ್ಚ ಹುಚ್ಚ.
ಏಕೆ ಏಕೆ ಈ ಕಲ್ಲಿನಿಂದ ಹೊಡಿತಿರುವೆ? ನಾನು ಹುಚ್ಚನಲ್ಲ. ನೀವೆಲ್ಲ ಹುಚ್ಚರು. ಕಲ್ಲಿನಿಂದ ನಿರ್ಮಿತವಾಗಿದೆ ಈ ಪ್ರಪಂಚದ ಮನೆಗಳು, ಕಟ್ಟಿಗೆಯಿಂದಲೇ ನಿರ್ಮಿತವಾಗಿದೆ ಎಲ್ಲ ಪ್ರಪಂಚದ ಮನೆಗಳು. ಹುಚ್ಚ. ನಾನಲ್ಲ ಹುಚ್ಚ, ಇಡೀ ಜಗತ್ತೇ ಹುಚ್ಚ. ಇಲ್ಲಿ ಇಲ್ಲಿ ಕೂತಂತ ಜನರು ಹುಚ್ಚರು, ನಾನು ಹುಚ್ಚನಲ್ಲ. ಹೆಂಡತಿ, ನನ್ನ ಹೆಂಡತಿ ನನ್ನ ತಮ್ಮನಿಂದ ಸುಳ್ಳೆ. ನಾನು ಹುಚ್ಚನಲ್ಲ, ಹುಚ್ಚ, ನಾನು ಹುಚ್ಚನಲ್ಲ.
ಹುಚ್ಚ ಹುಚ್ಚ
ಹುಚ್ಚರು. ಹೇ ಯಾಕೆ ಬಾರಿಸ್ತ? ನಾನು ಹುಚ್ಚನೇ.
ಏ ಹುಚ್ಚ ಹುಚ್ಚ ಹುಚ್ಚ.
ದಿಶೆಯಲ್ಲಿ ನನ್ನ ದೇವಿ ಕಾಣುವಳು, ಅವಳ ನೋಡದೆ ಮಮ ಬಾರದೆ ನನ್ನ ಜೀವ ಹಿಂಡುಗಳು. ಆಹಾ ಅಲ
ಆಹಾ
ಹೇ ತಾಯೆ ಭಾರತಾಂಬೆ, ಎಷ್ಟೊಂದು ವಿಶಾಲ ಹೃದಯದವಳಮ್ಮ ನೀನು. ಸತ್ಯ ಧರ್ಮವೆಲ್ಲ ಈ ನಿನ್ನ ನೆಲದಲ್ಲಿ ನಶ್ವರವಾಗಿವೆ. ಅನ್ಯಾಯ ಅನಾಚಾರಗಳೇ ತುಂಬಿ ಎಷ್ಟೊಂದು ಸೊರಗಿದೆಯಲ್ಲ ತಾಯೇ, ಎಷ್ಟೊಂದು ಸೊರಗಿದೆಯಲ್ಲ. ಸತ್ಯದಿಂದ ನಡೆದ ನನಗೆ ಈ ನಿನ್ನ ನೆಲದಲ್ಲಿ ಕೊಟ್ಟ ಬಿರುದು ಕಾಮುಕ.
ಆಸೆ
ಕಾಮುಕ, ಅದು ಅಣ್ಣನ ಹೆಂಡತಿಯೊಂದಿಗೆ ಅನೈತಿಕ ಸಂಬಂಧ.
ಹೌದಾ? ನಾನು ನನ್ನ ಅತ್ತಿಗೆಯನ್ನು ಪ್ರೀತಿಸಿದ್ದ ನಿಜಾನ? ಹಾಗಾದ್ರೆ ಎಲ್ಲಿಗೆ ಹೋದಳು? ಎಲ್ಲ ನಶ್ವರ. ಏ ದೇವ, ನೀ ದೇವರ, ನೀನು ಇದೇ ಬಾಟ್ಲಿಯಿಂದಲೇ ಹೊಡೆದು ಬಿಡ್ತೇನೆ. ನ್ಯಾಯ ನೀತಿ ಧರ್ಮಗಳನ್ನ ಇಲ್ಲಿ ನೆಲದಲ್ಲಿ ತುಂಬಿಕೊಂಡು ಎಷ್ಟೊಂದು ಸೊರಗಿದೆಯಲ್ಲ ತಾಯಿ. ನಾ ಕುಡಿತೀನಿ, ಕುಡಿದು ಕುಡಿದು ಸತ್ತು ಹೋಗ್ತೀನಿ. ನನ್ನವ್ರನ್ನವ್ರು ಯಾರು ಇಲ್ಲ, ಸಾಯ್ತೀನಿ.
ಆಸೆ ನಿರಾಸೆ ನೆಲ ಸಮಾನವಾಯಿತು, ಆಸೆ ನಿರಾಸೆ ನೆಲ ಸಮಾನವಾಯಿತು.
ಅಪ್ಪಾರ ಅಪ್ಪಾರ ಏನ್ರಿ ನೀವು ತಿಳಿದೋರಾದ ನೀವು ಮಂದಿಗೆ ನಾಲ್ಕು ಮಂದಿ ಬುದ್ಧಿ ಹೇಳೋದ್ ಬಿಟ್ಟು ಹಿಂಗೆ ದಾರ್ಯಾಗ ಕುಡ್ಕೊಂತು ಕುಣ್ಕೊಂತ ತಿರ್ಗಾಡ್ಕತ್ತಿರಲ್ಲ, ಹುಚ್ಚು ಹುಚ್ಚು ಹಿಡ್ದೈತೇನ್ರಪ್ಪ ನಿಮಗ?
ಯಾರು? ಹೌದು, ಹುಚ್ಚು. ಊರಿನ ಜನರೆಲ್ಲ ನನ್ನನ್ನು ಅಣ್ಣನ ಹೆಂಡತಿಯೊಂದೇ ಕಾಮ ಕ್ರೀಡೆ ಆಡಿದ ಕಾಮುಕ ಅಂತ ಕರೀತಾರೆ. ಹೌದು, ನಾ ಕುಡಿತೀನಿ, ಕುಡ್ದು ಕುಡ್ದು ಸಾಯ್ತೀನಿ. ಇರ್ಲಿ ಬಿಡು. ನಿಂಗ ನಿಮ್ಮ ದಣ್ಯರು ಹ್ಯಾಂಗದಾರ ಹೇಳು ಮೊದಲು.
ಅಪ್ಪಾರ ನೀವು ಮನೆ ಬಿಟ್ಟು ಹೋದ್ಮೇಲೆ ನಾವು ಕೆಲಸ ಬಿಟ್ಟು ಬಂದ್ಬಿಟ್ಟೇವ್ರಿ ಅಪ್ಪಾರ. ಆ ನಿಮ್ಮ ಸಾವಿತ್ರಮ್ಮರು ಹೆರಿಗೆಗೆ ಮುತ್ತಿನಂತ ಗಂಡು ಮಗು ಜನ್ಮ ನೀಡಿದಾರಿ ಅಪ್ಪಾರ. ಅದಕ್ಕ ನಿಮ್ಮ ಕರ್ಕೊಂಡು ಹೋಗೋಕ್ ಬಂದೇನ್ರಿ. ಏನ್ರಪ್ಪ ತಿಳಿದೋರಾದ ನೀವು ಬರ್ತೀರೇನ್ ಬಿಡ್ರಿ ನೋಡ್ರಪ್ಪ.
ನಿಂಗಪ್ಪ ಏನಂದೆ? ನೀನು ನನ್ನ ಪಾಲಿನ ದೇವರಪ್ಪ, ದೇವರು. ನನ್ನ ಅತ್ತಿಗೆ ಎಲ್ಲಿಗೆ ಹೋಗಿ ಎಲ್ಲಿದ್ದಾಳೆ ಹೇಳಪ್ಪ, ಎಲ್ಲಿದ್ದಾಳೆ?
ನಮ್ಮ ಮನ್ಯಾಗದಾರ ಬರ್ರಿ ಅಪ್ಪಾರ, ನಿಮ್ಮ ಕರ್ಕೊಂಡು ಹೋಗ್ತೀನಿ ಬರ್ರಿಪ್ಪ.
ನಡಿಯಪ್ಪ, ಮೊದಲು ಹೋಗೋಣ ನಡೆ.
ಮನುಜರೇ ಸುಳ್ಳು ನುಡಿ ಶಿವನ ಸನ್ನಿಧಾನ.
ಶಾಲೆಗೆ ಹೋದ ನನ್ನ ಮಗು ಇನ್ನೂ ಬರಲಿಲ್ಲವಲ್ಲ. ನನ್ನ ಮೈದುನ ಕೂಡ ಕೆಲಸಕ್ಕೆ ಹೋದನು, ಇಷ್ಟೊತ್ತಾದರೂ ಬರಲಿಲ್ಲ. ಇಂದಿಗೆ ನನ್ನ ಮಗನಿಗೆ 10 ವರ್ಷ ತುಂಬಿದವು. ತೆರೆ ಮರೆಯಲ್ಲಿ ನನ್ನ ಮಗನ ಜೀವ ಇಲ್ಲಿಗೆ ನಡೆದು ಹೋಯಿತು.
ಅಮ್ಮ,
ಏಕೆ ಮಗು ಇಷ್ಟೊಂದು ತಡವೇಕೆ ಮಾಡಿದೆ?
ಅಮ್ಮ, ಇಂದು ನಮ್ಮ ಶಾಲೆಯಲ್ಲಿ ಯೂನಿಯನ್ ಡೇ ಇತ್ತು, ಅದಕ್ಕಾಗಿ ಬರುವುದು ತಡವಾಯಿತು.
ಅತ್ತಿಗೆಮ್ಮ, ಇಂದಿನ ಸಮಾರಂಭದಲ್ಲಿ ಒಂದು ನಾಟಕವಿತ್ತು. ಅಲ್ಲಿ ಉಮೇಶನ ಪಾತ್ರವನ್ನು ನೋಡುತ್ತಾ ಮನೆಗೆ ಬರಲಿಕ್ಕೆ ಮನಸ್ಸೇ ಬರಲಿಲ್ಲವಮ್ಮ.
ಯಾವ ನಾಟಕವಪ್ಪ?
ಶ್ರವಣನ ಪಿತೃಭಕ್ತಿ.
ಆ ನಾಟಕದಲ್ಲಿ ಯಾವ ಪಾತ್ರ ಮಾಡಿದೆ?
ಶ್ರವಣ ಕುಮಾರನ ಪಾತ್ರ ಮಾಡಿದ್ದೇನಮ್ಮ.
ಹೌದತ್ತಿಗೆ, ಉಮೇಶ ಶ್ರವಣ ಕುಮಾರನ ಪಾತ್ರವನ್ನು ಚೆನ್ನಾಗಿ ಅಭಿನಯಿಸಿ ಎಲ್ಲರಿಂದ ಚಪ್ಪಾಳೆ ತಟ್ಟಿಸಿಕೊಂಡು ಬಿಟ್ಟನಮ್ಮ.
ಅಮ್ಮ, ಶ್ರವಣ ಕುಮಾರನ ಎತ್ತ ಕುರುಡ ತಂದೆ ತಾಯಿಗಳನ್ನು ಪುಣ್ಯಯಾತ್ರೆಗಳ ದರ್ಶನಕ್ಕೆಂದು ತಕ್ಕಡೆಯಲ್ಲಿ ಕುಳ್ಳಿರಿಸಿ ಹೊತ್ತಿಕೊಂಡು ಪಾದಯಾತ್ರೆ ಪ್ರಾರಂಭಿಸಿ ಪುಣ್ಯಕ್ಷೇತ್ರ ದರ್ಶನ ಮಾಡಿಸುವ ಸಂದರ್ಭವನ್ನು ಅಭಿನಯಿಸುವಾಗ ನನ್ನ ತಂದೆ ಇದ್ದಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು ಎಂದು ತಂದೆಯನ್ನು ನೆನೆದು ಅಳುವುದು ಬಂದಿತ್ತಮ್ಮ. ಆದರೆ ಏನು ಮಾಡುವುದು, ಆ ವಿಧಿಯು ನನ್ನ ತಂದೆಯನ್ನು ಕಿತ್ತುಕೊಂಡು ನನ್ನನ್ನು ತಬ್ಬಲಿಯಾಗಿ ಬಿಟ್ಟಿದ್ದಾನೆ ಅಲ್ವೇನಮ್ಮ?
ಮಗು,
ಯಾಕಮ್ಮ ಚೀರುವೆ? ನನ್ನ ತಂದೆ ಸತ್ತಿಲ್ಲವೇ? ಹಾಗಾದರೆ ಶಾಲೆಯ ಹುಡುಗರು ನನ್ನನ್ನೇ ತಂದೆ ಸತ್ತವನೆಂದು ಕರೆದರಮ್ಮ. ಹುಡುಗರು ಆಟ ಆಡುವಾಗ ಹತ್ತಿರವಾದರೆ ಅಪವಿತ್ರತೆಯಿಂದ ಹುಟ್ಟಿದವನೆಂದು ಮಕ್ಕಳನ್ನ ಹೆತ್ತ ತಾಯಿಗಳಕ್ಕೆ ನನ್ನ ನೋಡಿರಮ್ಮ. ಹೇಳಮ್ಮ, ತಂದೆ ಎಲ್ಲಿದ್ದಾರೆ ಎಂಬುದಾದರೂ ಹೇಳಮ್ಮ. ಹೌದು, ನೀನು ಸುಮ್ಮನೆ ನಿಂತಿರಬೇಕಾದರೆ ನಿನ್ನ ಪವಿತ್ರ ಗರ್ಭ ಧರಿಸದೆ ನಿನ್ನ ಅಪವಿತ್ರ ಗರ್ಭ ಧರಿಸಿ ನನ್ನನ್ನು ಹೊಡೆದಿರುವೆ, ಅದಕ್ಕೆ ನೀನು ಸುಮ್ಮನಿರುವೆ.
ಉಮೇಶ,
ಉಮೇಶ, ಚೆನ್ನಾಗಿ ಮಾತನಾಡಿದೆಯಲ್ಲೋ. ನೀನು ಈ ರೀತಿ ಮಾತನಾಡಿದ್ದನ್ನು ಕಂಡರೆ ನನ್ನ ಕರಳೇ ಕತ್ತರಿಸಿದಂತಾಗುತ್ತಿದೆಯಲ್ಲಪ್ಪ. ನಿನ್ನ ತಾಯಿ ಅಗ್ನಿಯಷ್ಟೇ ಪವಿತ್ರಳಪ್ಪ. ಬೇರೆಯವರ ಮಾತು ಕಟ್ಟಿಕೊಂಡು ನಿನ್ನ ತಾಯಿಗೆ ಹೀಗೆ ಮಾತನಾಡುವೆಯಲ್ಲ, ಇದೇ ನಾನು ಈ ಶಾಲೆಯಲ್ಲಿ ಕಲಿತದ್ದು.
ಅಂದರೆ ನನ್ನ ತಾಯಿ ಪವಿತ್ರ ಆದರೆ ನನ್ನ ಜನ್ಮದ ವೃತ್ತಾಂತವನ್ನೆಲ್ಲ ಏಕೆ ಹೇಳು? ಚಿಕ್ಕಪ್ಪ, ನೀವಾದರೂ ಹೇಳಬಾರದೆ?
ಹೇಳುತ್ತೇನೆ ಕೇಳು ಉಮೇಶ, ನಿನ್ನ ಜನ್ಮ ವೃತ್ತಾಂತವನ್ನು. ನಿನ್ನ ತಂದೆ ಹೆಸರು ಶಂಕರ ಎಂದು, ನಿನ್ನ ಇನ್ನೊಬ್ಬ ಚಿಕ್ಕಪ್ಪನ ಹೆಸರು ಸುನೀಲ್ ಎಂದು. ಆತನ ಮೋಸದ ದುಷ್ಕೃತ್ಯ ಸುಳಿಯಲ್ಲಿ ಸಿಲುಕಿ ನಿರಪರಾಧಿಗಳಾದ ನಮ್ಮನ್ನು ಅವನು ಮನೆ ಬಿಟ್ಟು ಹೊರ ಹಾಕಿದನಪ್ಪ ನಿನ್ನ ತಂದೆ.
ಚಿಕ್ಕಪ್ಪ, ಚಿಕ್ಕಪ್ಪ, ಹಾಗಾದರೆ ನನ್ನ ತಾಯಿಯ ಕೊರಳಲ್ಲಿ ಮಂಗಲ್ಯವೇಕೆ ಕಂಗೊಳಿಸುತ್ತಿಲ್ಲ?
ಉಮೇಶ, ನಿನ್ನ ತಾಯಿ ಮನೆ ಬಿಟ್ಟು ಹೊರಡುವ ಮುನ್ನ ನಿನ್ನ ತಂದೆ ಅತ್ತ ನಿನ್ನ ತಾಯಿಯ ಕತ್ತಲಿದ್ದ ಮಾಂಗಲ್ಯವನ್ನು ಕಸಿದುಕೊಂಡು ಇದ್ದು ಸತ್ತಂತಾಗಿದ್ದಾನೆ ಉಮೇಶ, ಇದ್ದು ಸತ್ತಂತಾಗಿದ್ದಾನೆ.
ಉಮೇಶ, ನನಗೊಂದು ಮಾತು ಕೊಡುವೆಯಾ?
ಅದಾವು ಮಾತು ಹೇಳು ಚಿಕ್ಕಪ್ಪ, ನಡೆಸಿಕೊಡುತ್ತೇನೆ.
ಅಂದು ನಿನ್ನ ತಂದೆ ಕಿತ್ತುಕೊಂಡ ಮಾಂಗಲ್ಯವನ್ನು ನಿನ್ನ ಸ್ವಬುದ್ಧಿ ಚಾತುರ್ಯದಿಂದ ಈ ನೊಂದ ತಾಯಿಗೆ ಕಟ್ಟಿಸಬೇಕಪ್ಪ.
ಅಂದರೆ?
ನಾ ಹೇಳುವುದಿಷ್ಟೇ ಉಮೇಶ, ನಿನ್ನ ತಾಯಿ ಕಿತ್ತುಕೊಂಡ ಮಾಂಗಲ್ಯವನ್ನು ನಿನ್ನ ತಂದೆ ಎಲ್ಲಿದ್ದರೂ ಹುಡುಕಿ ನಿನ್ನ ಸ್ವಬುದ್ಧಿ ಚಾತುರ್ಯದಿಂದ ಈ ನೊಂದ ತಂದೆ ತಾಯಿಗಳನ್ನು ಒಂದಾಗಿ ಮಾಡಿ ನೀ ಪಡೆ ಮಗ ತಂದ ಮಾಂಗಲ್ಯ, ಮಗ ತಂದ ಮಾಂಗಲ್ಯ ಎಂಬ ವಜ್ರದ ಸರವನ್ನಪ್ಪ. ನಡೆಸಿಕೊಡುವೆಯಾ ಈ ಮಾತನ್ನು?
ಅಮ್ಮ, ನಿನ್ನ ಅಂತರವನ್ನು ಅರಿಯದೆ ಈ ರೀತಿ ಮಾತನಾಡಿದೆ. ಕ್ಷಮಿಸಮ್ಮ, ಕ್ಷಮಿಸು. ನಿನ್ನ ಅಂತರವನ್ನು ಅರಿಯದೆ ಈ ರೀತಿ ಮಾತನಾಡಿದೆ. ನೀನು ಹೋದ ಕೆಲಸದಲ್ಲಿ ಜಯಶಾಲಿಯಾಗು ಬಾ ಎಂದು ಉದಯ ಸೂರ್ಯನ ಮೇಲೆ ಜನ್ಮ ಕೊಟ್ಟ ನಿನ್ನ ಮೇಲೆ ಆಣಿ ಮಾಡು ಹೇಳುವೆ. ಬೇರೆ ಆದ ತಂದೆಯನ್ನು ಎಲ್ಲಿದ್ದರೂ ಹುಡುಕಿ ತಂದು ಆತನ ಕೈಯಿಂದಲೇ ನಿನ್ನ ಬರಿದಾದ ಕೊರಳಿಗೆ ಮರು ಮಾಂಗಲ್ಯವನ್ನು ಒದಗಿಸಿಕೊಡದಿದ್ದರೆ ನಾನು ನನ್ನ ತಂದೆಯ ಮಗನೇ ಅಲ್ಲ.
ಮಗು, ನೀನು ಹೋದ ಕೆಲಸಕ್ಕೆ ಜಯಶಾಲಿಯಾಗಿ ಬಾರಪ್ಪ.
ಅಮ್ಮ, ಚಿಕ್ಕಪ್ಪ ಒಂದು ಮಾತು ಹೇಳಿದ. ಆ ಸೌಕಾರ ಸುನಿಲ ನನ್ನ ಚಿಕ್ಕಪ್ಪನೇ?
ಹೌದು, ಸುನಿಲನೇ ನಿನ್ನ ಚಿಕ್ಕಪ್ಪನಪ್ಪ. ಅವರ ಮನೆಯಲ್ಲಿ ಕೆಲಸ ಮಾಡಿ ಕಸ ಮುಸುರಿ ಮಾಡಿ ಉಳಿದ ಅನ್ನವನ್ನು ಉಂಡು ಬದುಕುತ್ತಿರುವ ಆ ಅಜ್ಜನೇ ನಿನ್ನಜ್ಜ.
ಇದೇನು ಹೇಳುತ್ತೀರಿ ಅಮ್ಮ? ಆ ಮನೆಯಲ್ಲಿ ಕೆಲಸ ಮಾಡುವ ನನ್ನ ಅಜ್ಜನಾದರೆ ಆತನನ್ನು ಸಲಹಲಿಕ್ಕೆ ನಿಮ್ಮಿಂದ ಆಗಲಿಲ್ಲವೇ?
ಉಮೇಶ, ಆ ನಿನ್ನ ಅಜ್ಜ ಅರ್ಥಾತ್ ನನ್ನ ತಂದೆಯನ್ನು ಕರೆಯಲಿಕ್ಕೆ ಹೋದಾಗ ಒಡ ಹುಟ್ಟಿದ ಮನೆಯನ್ನು ಬಿಟ್ಟು ಬರುವುದಿಲ್ಲವೆಂದು ಖಡಾಖಂಡಿತವಾಗಿ ಹೇಳಿಬಿಟ್ಟನಪ್ಪ ನನ್ನ ತಂದೆ.
ನೋಡಪ್ಪ, ಎಲ್ಲವೂ ಆ ದೇವರ ಮೇಲೆ ಭಾರವಾಗಿ ನಡೀತಾ ಇದ್ದೇವೆ.
ದೇವರು ಬಸುರಿ, ದೇವರು ಎಲ್ಲಿದ್ದಾನಮ್ಮ? ದೇವರು ಬಸುರಿ ಆದ ನಿನ್ನ ಮೇಲೆ ಸಂಶಯದ ಗಾಳಿ ಬೀಸಿ ಜಗತ್ತನ್ನೇ ನೋಡದೆ ಏನೂ ಅಪವಾದ ಮಾಡದೆ ನನ್ನನ್ನು ಹಕ್ಕು ಇರುವ ಮನೆಯಿಂದಲೇ ಹೊರದಬ್ಬಿದನು. ನೋಡುತ್ತಾ ಸುಮ್ಮನಿರುವನೇ ಆ ನಿನ್ನ ದೇವರು? ಯಾರೋ ದುಡಿದಿಟ್ಟ ಆಸ್ತಿವನ್ನು ತಮಗೆ ಬೇಕಾದಂಗೆ ಉಪಯೋಗಿಸಿಕೊಂಡು ಬೊಜ್ಜು ಬೆಳೆಸಿಕೊಂಡು ಹಂಸ ಕೂಲಿ ಕಾತ್ಪಲ್ಲದ ಮೇಲೆ ಮಲಗುವ ನನ್ನ ಚಿಕ್ಕಪ್ಪನನ್ನು ಸುಮ್ಮನೆ ಬಿಟ್ಟಿದ್ದಾನ ಆ ನಿನ್ನ ದೇವರು? ಸಕಲೇಶ್ವರ ಮಧ್ಯೆ ಇದ್ದ ನಿನಗೆ ಈ ಹರಕು ಬಟ್ಟೆ, ಅವರಿಗೆ ರೇಷ್ಮೆಯ ಬಟ್ಟೆ.
ಮಗು, ಯಾಕಪ್ಪ ಹರಿದ ಬಟ್ಟೆಯನ್ನು ಇಷ್ಟೊಂದು ಹೀಯಾಳಿಸಿ ಮಾತನಾಡುತ್ತೀಯ? ನೋಡಪ್ಪ, ಹಿಂದೆ ಕಿತ್ತುಕೊಳ್ಳುವ ಈ ಸಮಾಜದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಅವರು ಕೂಡ ಈ ಸಮಾಜದಲ್ಲಿ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ.
ಅಂಥದ್ರಲ್ಲಿ ಸಾಮಾನ್ಯ ಮನುಷ್ಯರಾದ ನಮ್ಮ ಕಷ್ಟ ಯಾವ ಲೆಕ್ಕವಪ್ಪ? ಒಬ್ಬರಿಗೆ ಉಣ್ಣಲು ತಿನ್ನಲು ಬಟ್ಟೆ ಇಲ್ಲದೆ ಬೀದಿ ಬೀದಿ ತಿರುಗಾಡುತ್ತಿದ್ದಾರೆ. ಅವರಲ್ಲಿ ನಾವು ಎಷ್ಟೋ ಉತ್ತಮರಪ್ಪ.
ಇಂಥ ಸಂಪ್ರದಾಯಕ್ಕೆ ಕಟ್ಟು ಬಿದ್ದ ಭಾರತಮ್ಮನ ನೆಲದಲ್ಲಿ ಅನ್ಯಾಯ, ಅತ್ಯಾಚಾರ, ಲಂಚ ಗುಳಿತನಗಳು ಮನೆ ಮಾಡಿಕೊಂಡು ದೇಶದ ಮರ್ಯಾದೆಯನ್ನು ಹರಾಜು ಹಾಕುತ್ತಿರುವ ಅಮ್ಮ ಶ್ರೀಮಂತ ಎನಿಸಿಕೊಂಡವರು ಉಪ್ಪರಿಗೆಂತೆ ಕಂಗೊಳಿಸುತ್ತಿರುವ ಮಹಡಿಯ ಮೇಲೆ ನಿಂತು ಅಟ್ಟಹಾಸದಿಂದ ತಿಂದು ತೇಗಿ ಒಗೆದ ಎಂಜಲಿಗಾಗಿ ಕೆಳಗೆ ಅನ್ನಕ್ಕೆ ಹೋರಾಡಿ ಸಾಯುವ ಕರ್ಣಾಜನಕ್ಕೆ ಕತೆ ಹೇಳುವರು ಯಾರೂ ಇಲ್ಲವೇ?
ಉಮೇಶ, ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನೇ ಧರ್ಮೋಪದೇಶ ಮಾಡುವಾಗ ಕರ್ಮಣಿ ವಾಧಿಕಾರಸ್ತು ಮಹಾಫಲೇಶು ಕಾದಾಂಚನ ಎಂದು ಹೇಳಿದ್ದಾರೆ. ಫಲ ಫಲ ವಿಚಾರಿಸದೆ ಕೆಲಸ ಮಾಡು, ಅದರ ಫಲ ಸಿಕ್ಕೇ ಸಿಗುತ್ತದೆ. ಇನ್ನೊಂದು ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ, ಸಂಭವಾಮಿ ಯುಗೆ ಯುಗೆ ಎಂದು ಹೇಳಿದ್ದಾರೆ. ಯಾವಾಗ ಅಧರ್ಮ ಹೆಚ್ಚಿ ಧರ್ಮದ ಮೇಲೆ ಅಧರ್ಮ ನಿಲ್ಲುತ್ತದೆಯೋ ಆಗ ಯುಗಕ್ಕೊಮ್ಮೆ ಮತ್ತೆ ಬಂದು ಧರ್ಮವನ್ನು ಎತ್ತಿ ಹಿಡಿಯುತ್ತಾನೆ ಎಂದು ಹೇಳಿದ್ದಾರಪ್ಪ.
ಶ್ರೀಕೃಷ್ಣ ಮತ್ತೆ ಅವತರಿಸಬಲ್ಲನೇ ಚಿಕ್ಕಪ್ಪ?
ಯಾಕಾಗಬಾರದಪ್ಪ? Mahatma Gandhiji, doctor B R Ambedkar, Subhash Chandra Bose ಇಂಥ ಮೊದಲ ನಾಯಕರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿಲ್ಲವೇ? ಆದರೆ ಇಂಥ ಗೋಮುಖ ವ್ಯಾಘ್ರಗಳ ಕೈಯಲ್ಲಿ ಸಿಲುಕಿ ಸ್ವಾತಂತ್ರ್ಯ ಇಂದು ಬೇಕಾಬಿಟ್ಟಿಯಾಗಿ ಹಾಳು ಮಾಡುತ್ತಿದ್ದಾರಪ್ಪ ಈಗಿನ ಕಲಿಯುಗದ ಜನರು. ಉಮೇಶ, ಊಟ ಮಾಡಿದ ನಂತರ ಎಲ್ಲ ಸವಿಸ್ತಾರವಾಗಿ ಹೇಳುವೆ, ನಡೆಯಪ್ಪ.
ಆಗಲಿ, ನಿಮ್ಮ ಇಚ್ಛೆಯಂತೆ ತಂದೆಯನ್ನು ಎಲ್ಲಿದ್ದರೂ ಹುಡುಕಿ ತಂದು ಮುಂದಿನ ಕಾರ್ಯ ಕೈಗೊಳ್ಳುತ್ತೇನೆ. ಚಿಕ್ಕಪ್ಪ, ಈತನೇ ನನ್ನ ತಂದೆ ಎಂದು ಗುರುತುಳಿಯುವುದು ಹೇಗೆ?
ಉಮೇಶ, ಶಾಲೆಯಿಂದ ಬಂದು ಬಹಳ ಹೊತ್ತಾಗಿದೆ, ಊಟ ಮಾಡುತ್ತಾ ನಾನು ಹೇಳುತ್ತೇನಪ್ಪ. ನಡೆಯಮ್ಮ, ಹೋಗೋಣ.
ಕಾಯುನಿ ದೇವ ಗುರು ಎಲ್ಲ ಲಿಂಗ, ಕಾಯುನಿ ದೇವ.